ಭಾಳ ಒಂದು ದೊಡ್ಡ ಸಂಸ್ಥೆಯನ್ನ ಈ ಒಂದು ಮಳವಳ್ಳಿಗೆ, ನನ್ನ ಹುಟ್ಟೂರಿನಲ್ಲಿ ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ನಾನು ವಿದ್ಯೆ ದಾನ ಮಾಡಬೇಕು ಅಂತೇಳಿ ಭಾಳ ಕಡಿಮೆ. ಈಗ ನಾನು ಬೆಂಗಳೂರಲ್ಲಿ ಸ್ಕೂಲ್ ನಡೆಸ್ತಾ ಇದ್ದೀನಿ. ನನ್ನ ಫೀಸು ಇದೇ CBSE ಸಿಲೆಬಸ್ಸೇ, ನನ್ನ ಫೀಸು 1.5 ಲಕ್ಷ ರೂಪಾಯಲ್ಲಿ, ಇಲ್ಲಿ 40 ಲಕ್ಷಕ್ಕೆ 45,000 ರೂಪಾಯಿಗೆ ಕೊಡ್ತೀನಿ ಅಂತ ಅವರು ಧೈರ್ಯ ಮಾಡಿ ಮುಂದಕ್ಕೆ ಬಂದಿದ್ದಾರೆ. ಒಳ್ಳೇದಾಗಲಿ. ನನ್ನ ಕೈಯಲ್ಲೂ ಕೂಡ ಯಾವ ರೀತಿ ಮಾರ್ಗದರ್ಶನ ಕೊಡಬೇಕೋ ನಾನು ಕೊಡ್ತೇನೆ. ನಾನು 25 ವರ್ಷ ಒಂದು ಸಂಸ್ಥೆ ನಡೆಸಿ ಈಗ ನನ್ನ ಮಕ್ಳಿಗೆ ಬಿಟ್ಬಿಟ್ಟೆ, ನೀವೇ ನಡೆಸ್ಕೊಂಡು ಹೋಗಿ, ನನ್ನ ಕೈಲಿನ ಟೈಮ್ ಇಲ್ಲ ಅಂತೇಳಿ ಹೀಗೆ ಬಿಟ್ಬಿಟ್ಟೆ. ಸೊ ಅವ್ರಿಗೆಲ್ಲ ಜವಾಬ್ದಾರಿ ವಹಿಸಿದ್ದೀನಿ. ಸೊ ಒಳ್ಳೇದಾಗಲಿ, ಅವರ ಕುಟುಂಬದವ್ರಿಗೆ ಒಳ್ಳೇದಾಗಲಿ, ಬೆನ್ನೆಲುಬಾಗಿ ನಿಂತ್ಕೊಂಡು ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಸಿಗಬೇಕು. ನೀವು ಕೂಡ ನಾನು ಹೇಳ್ತಾ ಇದ್ದೀನಿ, ಯಾರು ಕೂಡ ಇಲ್ಲಿ ಪೇರೆಂಟ್ಸು ನಮ್ಗೆ ಕಡಿಮೆ ಕೊಡಿ, ಫೀಸ್ ಜಾಸ್ತಿ ಆಗೋಯ್ತು, ಕನ್ಸೆಷನ್ ಕೊಡಿ ಅನ್ನೋರಿದ್ರೆ ಇಲ್ಲಿಗೆ ಬರೋಕ್ಕೆ ಹೋಗ್ಬಿಡಿ ನೀವು, ಕ್ವಾಲಿಟಿ ಹಾಳಾಗ್ತದೆ. ಈಗ ಚಲುವರಾಯ ಸ್ವಾಮಿ ಹೇಳ್ದಂಗೆ ನಾನು ಒಂದು ದೊಡ್ಡ ಸ್ಕೀಮ್ ಯೋಚನೆ ಮಾಡಿದ್ದೀನಿ, ಯೋಜನೆ ಯೋಚನೆ ಮಾಡಿದ್ದೀನಿ. ಗ್ರಾಮೀಣ ಪ್ರದೇಶದಲ್ಲಿ, ಟೌನಲ್ಲೆಲ್ಲ ಸುಮಾರು ಇವತ್ತು ಕೂಡ ಬಜೆಟಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದೀವಿ. 2,000 ಸ್ಕೂಲ್ಗಳನ್ನು, ಮೂರು ಮೂರು ಪಂಚಾಯತಿಗೆ ಒಂದೊಂದು ಸ್ಕೂಲನ್ನು, ಇದೇ ಮಾದರಿ ಸ್ಕೂಲ್ಗಳನ್ನು ಪಂಚಾಯತಿ ಮಟ್ಟದಲ್ಲಿ ಕಟ್ಟಬೇಕು ಇಡೀ ರಾಜ್ಯದಲ್ಲಿ ಅಂತೇಳಿ. ಯಾಕೆಂದ್ರೆ ಜನ ಬೆಂಗಳೂರಿಗೆ ಬರೋದನ್ನ ತಪ್ಪಿಸ್ಬೇಕು, ಟೌನ್ಗಳು ಬರೋದು ಬಂದು ತಪ್ಪಿಸ್ಬೇಕು. ಯಾಕೆ ತಂದೆ ತಾಯಿಂದಿರು ಎಲ್ಲ ಬೆಂಗಳೂರಿಗೆ ಬರ್ತಾರೆ, ಟೌನ್ಗೆ ಬರ್ತಾರೆ, ಮಂಡಿಗೆ ಬರ್ತಾರೆ, ಇದಕ್ಕೆ ಮಳವಳ್ಳಿಗೆ ಬರ್ತಾರೆ ಅಂದರೆ ಮಕ್ಕಳ ಎಜುಕೇಷನ್ಗೋಸ್ಕರ ಇಲ್ಲ ಉದ್ಯೋಗಕ್ಕೋಸ್ಕರ. ಇವೆರಡು ಬಿಟ್ಟರೆ ಇನ್ನೇನು ಇಲ್ಲ. ಅದೆಲ್ಲ ನಾವು ಸರ್ವೆ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ನಾನು ಆ ಒಂದು ಯೋಜನೆಯನ್ನ ಸರ್ಕಾರದ ಹಣ ಇಲ್ಲದೆ CSR ಹಣದಿಂದ ಅದನ್ನು ತೆಗಿಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಒಂದು 30 ಸ್ಕೂಲ್ ಅಷ್ಟು ಈಗಾಗಲೇ ಕೆಲಸ ಕೂಡ ಪ್ರಾರಂಭ ಆಗಿದೆ. ನನ್ನ ಕ್ಷೇತ್ರದಲ್ಲಿ ಈಗಾಗಲೇ 5-6 ಸ್ಕೂಲು ನಡೀತಾ ಇದೆ. ಟೊಯೋಟಾ ಕೈಲಿ, ಪ್ರೆಸ್ಟೀಜ್ ಅವ್ರ ಕೈಲಿ, ಬೇರೆ ಬೇರೆಯವ್ರ ಕೈಲೆಲ್ಲ ಈಗಾಗಲೇ ನಾನು ಭೂಮಿ ಪೂಜೆ ಮಾಡಿಸಿ ಕೆಲಸ ಕೂಡ ನಡೀತಾ ಇದೆ. ಕೆಲವು ಉದ್ಘಾಟನೆ ಕೂಡ ನಾವು ಮಾಡಿದ್ದೇವೆ. ಹಾಗೆ ಇದೊಂದು ದೊಡ್ಡ ಕಾಂಪಿಟೇಷನ್ ಇದೆ. ಕೆಲವರೆಲ್ಲ ಸಂಸ್ಥೆನ ಈಗ ಕಮರ್ಷಿಯಲ್ ಆಟಿಟ್ಯೂಡ್ಗೂ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ. ಈ ಮುಂದಕ್ಕೆ ಇದು ಜಾಗೃತಿ ಮಟ್ಟಕ್ಕೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಈಗ ನೀವು ಟೀಚರ್ಗಳು ಇಲ್ಲೇನು ಅವರು ಏನು ಅವ್ರ ಇಷ್ಟ ಬಂದಂಗೆಲ್ಲ ಅವ್ರು ಮಾಡೋಕ್ಕಾಗಲ್ಲ. ಎಲ್ಲ ಮಕ್ಳ ಹತ್ರನೂ ಫೋನ್ ಇರ್ತದೆ. ಆ ಫೋನಲ್ಲೇನೆ ಫೋನ್ ಅದು ಬಂದ್ರು ಸಾಕು, ಏನೇನು ಬೇಕೋ ಇನ್ಫಾರ್ಮೇಶನ್ ಟೀಚರ್ಕಿನ್ನ ಜಾಸ್ತಿ ಮಕ್ಳ ಹತ್ರನೇ ಇರ್ತದೆ. ಸೊ ಆ ಟೀಚರು ಕೂಡ ಸರಿಯಾದ ರೀತಿಯಲ್ಲಿ ವಿದ್ಯಾಭ್ಯಾಸ ಹೇಳ್ಕೊಡ್ಬೇಕಾದ್ರೆ ನಮ್ಮ ಕಾಲ ಶಂಕರ್ಲಿಂಗ ಕಾಲಾಗೆಲ್ಲ ಹೊಂಟೋಯ್ತು ಈಗ. ಈಗೆಲ್ಲ ಬರೀ ಫೋನಲ್ಲೇನೆ ಕಂಪ್ಯೂಟ್ರಲ್ಲೇ ಎಲ್ಲ ಮಾಹಿತಿಯನ್ನು ವಿಶ್ವದಲ್ಲಿ ಏನೇನು ನಡೀತಾ ಇದೆ ಒಂದೊಂದು ಕ್ಷಣಕ್ಕೆ ಒಂದೊಂದು ನಿಮಿಷಕ್ಕೂ ಕೂಡ ಮಾಹಿತಿ ಗೊತ್ತಾಗ್ತಾ ಇರ್ತದೆ. ಇಂಥ ಕಾಲದಲ್ಲಿ ನಾವೆಲ್ಲ ಇದ್ದೇವೆ. ಆದ್ರಿಂದ ಇಂಥ ಒಂದು ಬದುಕಿನಲ್ಲಿ ಬಹಳ ಶ್ರೇಷ್ಠವಾದಂಥ ಕಾಂಪಿಟೇಷನ್ ಅನ್ನ ಮಾಡಬೇಕು. ಸೊ ಅದಕ್ಕೆ ನಮ್ಮ ರಾಮಕೃಷ್ಣರವರ ಕುಟುಂಬ ಏನು ಈ ಒಂದು ದಿಟ್ಟವಾದಂಥ ಶಂಕರಲಿಂಗೇಗೌಡರ ಮುಖಂಡತ್ವದಲ್ಲಿ ತೀರ್ಮಾನ ಮಾಡಿದೆ, ಒಳ್ಳೇದಾಗ್ಲಿ. ನಾನು ಯಾವಾಗಲೂ ಅದರ ಜೊತೆಯಲ್ಲಿ ಇರ್ತೇನೆ ಅನ್ನೋ ಮಾತನ್ನು ಹೇಳಿ ಶುಭ ಹಾರೈಸಿ, ವಿಶೇಷವಾಗಿ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದ ಶ್ರೀಗಳು ಅವರು ಇಲ್ಲಿ ಮಠದ ಶ್ರೀಗಳು ಬಹಳ ಒತ್ತಾದ್ರೂ ಕೂಡ ಕಾಯ್ಕೊಂಡಿದ್ರು. ರಾಮಕೃಷ್ಣ ಮಠದ ಶ್ರೀಗಳು ಅವರು ಕೂಡ ಬಹಳ ಒತ್ತಾದ್ರೂ ಕೂಡ ಕಾಯ್ಕೊಂಡಿದ್ರು. ಅವರೆಲ್ಲ ಸ್ನೇಹಿತರುಗಳು, ಬಂಧುಗಳು, ಟ್ರಸ್ಟಿಗಳು ಮತ್ತು ಎಲ್ಲ ನಮ್ಮ ಸ್ಥಳೀಯ ಶಾಸಕರ ಆದಿಯಾಗಿ ಜಿಲ್ಲಾ ಮಂತ್ರಿ ಆದಿಯಾಗಿ ನೀವೆಲ್ಲರೂ ಕೂಡ ಶುಭವನ್ನು ಹಾರೈಸಲಿಕ್ಕೆ ಬಂದಿದ್ದಾರೆ. ಯಾವಾಗಲೂ ಕೂಡ ನಿಮ್ಮ ಜೊತೆ ಇರ್ತಾರೆ. ಚೆನ್ನಾಗಿ ಮಾಡ್ಕೊಂಡು ಹೋಗ್ಲಿ, ನಿಮ್ಗೆ ಶುಭವಾಗ್ಲಿ ಅಂತ ಹಾರೈಸಿ ನಿಮ್ಗೆಲ್ಲ ಬಹಳ ಸಂತೋಷದಿಂದ ಈ ಜ್ಯೋತಿಯನ್ನು ಕೂಡ ನಾನು ಬೆಳೆಸಿದ್ದೇವೆ. ನಾವೆಲ್ಲ ಕೂಡ ನಿಮ್ಮೆಲ್ಲ ಈ ಒಂದು ನೀವೆಲ್ಲ ಕೂಡ ಈ ಸ್ಥಳೀಯರು ಯಾರು ಈ ಸಂಸ್ಥೆಗೆ ಒಳ್ಳೇದಾಗಬೇಕು ಅಂತೇಳಿ ನೀವೆಲ್ಲ ಬಂದಿದ್ದೀರಿ. ನೀವು ಕೂಡ ನಿಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸವನ್ನ ಕಲ್ಸೋದಕ್ಕೆ ರಿಡಕ್ಷನ್ನು ಏನು ಕೇಳದೆ ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಬಿಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸನ ಕಲಿಸುವಂಥ ಕೆಲಸ ತಾವೆಲ್ಲ ಮಾಡಬೇಕು ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.